ಇತಿಹಾಸದಲ್ಲಿ ಕೆಲವೊಂದು ಘಟನೆಗಳಿರ್ತವೆ, ಅವು ಕೇವಲ ದಿನಾಂಕಗಳಾಗಿ ಉಳಿದುಬಿಡೋದಿಲ್ಲ, ಬದಲಿಗೆ ಇಡೀ ದೇಶದ ಹಣೆಬರವನ್ನೇ ಬದಲಿಸ್ಬಿಡ್ತವೆ. ಅಂಥ ಒಂದು ನಿರ್ಣಾಯಕ ಘಟನೆ ಅದೇ ಪ್ಲಾಸಿ ಕದನ. ನಮಸ್ಕಾರ Keli Spardharthigale, ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಪ್ಲಾಸಿ ಕದನದ ಬಗ್ಗೆ ಆಳವಾಗಿ ನೋಡೋಣ. ಬನ್ನಿ, ಈ ಕುತೂಹಲಕಾರಿ ಕಥೆಯ ವಿಶ್ಲೇಷಣೆಯನ್ನ ಶುರು ಮಾಡೋಣ. ಮೊದಲು ಒಂದು ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಐವತ್ತು ಸಾವಿರ ಸೈನಿಕರಿದ್ದ ಒಂದು ದೈತ್ಯ ಸೈನ್ಯ ಕೇವಲ ಮೂರು ಸಾವಿರ ಸೈನಿಕರಿದ್ದ ಸಣ್ಣ ಪಡೆ ಮುಂದೆ ಹೇಗೆ ಸೋತೋಯ್ತು? ಇದು ಹೇಗೆ ಸಾಧ್ಯ? ನೋಡಿ, ಇದು ಬರೀ ಯುದ್ಧದ ಕಥೆಯಲ್ಲ, ಇದರ ಹಿಂದೆ ಒಂದು ದೊಡ್ಡ ರಾಜಕೀಯ ಪಿತೂರಿ ಅಡಗಿದೆ. ಈ ವಿಶ್ಲೇಷಣೆಯಲ್ಲಿ ನಾವು ಐದು ಪ್ರಮುಖ ಹಂತಗಳನ್ನ ನೋಡೋಣ. ಮೊದಲಿಗೆ ಆಗಿನ ಬಂಗಾಳದ ಪರಿಸ್ಥಿತಿ ಹೇಗಿತ್ತು, ನಂತರ ಸಿರಾಜ್ ಮತ್ತು ಕಂಪನಿ ನಡುವಿನ ಸಂಘರ್ಷ, ಆಮೇಲೆ ತೆರೆಮರೆಯಲ್ಲಿ ನಡೆದ ಆ ಪಿತೂರಿ, ಮುಂದೆ ಯುದ್ಧ ಮತ್ತು ಅದರ ನಂತರ ಏನಾಯಿತು, ಮತ್ತು ಕೊನೆಗೆ ಇದು ಭಾರತಕ್ಕೆ ಒಂದು ಮಹತ್ವದ ತಿರುವು ಹೇಗಾಯಿತು ಅನ್ನೋದನ್ನ ನೋಡೋಣ. ಸರಿ, ನಮ್ಮ ಮೊದಲ ಭಾಗಕ್ಕೆ ಬರೋಣ. ಬಂಗಾಳ, ಎ ಟಿಕಿಂಗ್ ಕ್ಲಾಕ್. ಯಾಕೆ ಹೀಗೆ ಹೇಳ್ತೀವಿ ಅಂದ್ರೆ, ಆ ಕಾಲದಲ್ಲಿ ಬಂಗಾಳ ಅನ್ನೋದು ಬ್ರಿಟಿಷರ ಪಾಲಿಗೆ ಒಂದು ಚಿನ್ನದ ಮೊಟ್ಟೆಡೋ ಕೋಳಿ ಅಂತಿತ್ತು. ಇದನ್ನ ನಂಬೋಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ಇದು ಸತ್ಯ. ಬ್ರಿಟಿಷರು ಏಷ್ಯಾದಿಂದ ಆಮದು ಮಾಡಿಕೊಳ್ತಿದ್ದ ಒಟ್ಟು ಸರಕುಗಳಲ್ಲಿ ಶೇಕಡ ಅರವತ್ತರಷ್ಟು ಬರೀ ಬಂಗಾಳದಿಂದಲೇ ಹೋಗ್ತಾ ಇತ್ತು. ಅಂದ್ರೆ ಯೋಚನೆ ಮಾಡಿ, ಆ ಪ್ರಾಂತ ಆರ್ಥಿಕವಾಗಿ ಎಷ್ಟು ಮಹತ್ವದ್ದಾಗಿತ್ತು ಅಂತ. ಆದ್ರೆ ನೋಡಿ, ಈ ಅಪಾರ ಸಂಪತ್ತೇ ಸಂಘರ್ಷಕ್ಕೆ ಮೂಲ ಕಾರಣವಾಗಿತ್ತು. ಒಂದ್ ಕಡೆ English East India Company Calcutta, Hooghly ಅಂತ ಪ್ರಮುಖ ನಗರಗಳಲ್ಲಿ ತಮ್ಮ ಫ್ಯಾಕ್ಟರಿಗಳನ್ನ ಸ್ಥಾಪಿಸಿತು. ಇನ್ನೊಂದ್ ಕಡೆ ಮುರ್ಷಿದ್ ಕುಲಿ ಖಾನ್ ಮತ್ತೆ ಅಲಿವರ್ದಿ ಖಾನ್ ಅವರಂಥ ನವಾಬ್ರು ಬಂಗಾಳವನ್ನ ತುಂಬಾನೇ ಸಮೃದ್ಧವಾಗಿ ಬೆಳೆಸಿದ್ರು. ಆದ್ರೆ ಸಮಸ್ಯೆ ಶುರುವಾಗಿದ್ದೇ ಗೊತ್ತಾ? ಕಂಪನಿಗೆ ಕೊಟ್ಟಿದ್ದ ವಿಶೇಷ ಸವಲತ್ತುಗಳಿಂದ ರಾಜ್ಯದ ಖಜಾನೆಗೆ ಭಾರಿ ನಷ್ಟ ಆಗ್ತಾ ಇತ್ತು. ಸಹಜವಾಗಿಯೇ ಇದು ನವಾಬರ ಅಸಮಾಧಾನವನ್ನ ಹೆಚ್ಚಿಸ್ತಾ ಹೋಯಿತು. ಈಗ ನಮ್ಮ ಎರಡನೇ ಭಾಗಕ್ಕೆ ಬರೋಣ. ಸಿರಾಜ್ ಮತ್ತು ಕಂಪನಿ ನಡುವಿನ ನೇರ ಸಂಘರ್ಷ. ಇಲ್ಲಿಂದ ಕಥೆ ಒಂದು ನಾಟಕೀಯ ತಿರುವನ್ನು ಪಡ್ಕೊಳ್ಳುತ್ತೆ. ಸಿರಾಜುದ್ದೌಲಾ ತುಂಬಾ ಚಿಕ್ಕ ವಯಸ್ಸಿಗೆ ಸಿಂಹಾಸನಕ್ಕೆ ಬಂದ. ಆದರೆ ಅದು ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ಅವನ ಚಿಕ್ಕಮ್ಮ ಘಸೀಟಿ ಬೇಗಂ, ಸೋದರ ಸಂಬಂಧಿ ಶೌಕತ್ ಜಂಗ್ ಮತ್ತು ಮುಖ್ಯ ಸೇನಾಧಿಪತಿ ಮೀರ್ ಜಾಫರ್, ಹೀಗೆ ಅವನ ಸುತ್ತಲೂ ವಿರೋಧಿಗಳೇ ತುಂಬಿಕೊಂಡಿದ್ರು. ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಒಂದ್ ಕಡೆ ನವಾಬನಿಗೆ ಸಿಕ್ಕಾಪಟ್ಟೆ ದೂರುಗಳಿದ್ವು, ಕಂಪನಿಯವರು ವ್ಯಾಪಾರ ಸವಲತ್ತುಗಳನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ರು, ಅನುಮತಿ ಇಲ್ಲದೆ ಕಲ್ಕತ್ತಾದಲ್ಲಿ ಕೋಟೆ ಕಟ್ತಾ ಇದ್ರು. ಇದರಿಂದ ರಾಜ್ಯದ ಬೊಕ್ಕಸಕ್ಕೆ ನಷ್ಟವಾಗ್ತಾ ಇತ್ತು. ಇನ್ನೊಂದ್ ಕಡೆ ಕಂಪನಿಯವರ ಉದ್ದಟತನ ನೋಡಿ, ಅವರು ನವಾಬನ ವಿರೋಧಿಗಳಿಗೆ ಆಶ್ರಯ ಕೊಡ್ತಾ ಇದ್ರು. ಅಷ್ಟೇ ಅಲ್ಲ, ನವಾಬ ಫ್ರೆಂಚರ ಜೊತೆ ಕೈ ಜೋಡಿಸ್ತಾನೆ ಅಂತ ಅನುಮಾನ ಪಡ್ತಾ ಇದ್ರು. ಈ ಸಂಘರ್ಷಕ್ಕೆ ಒಂದು ತಕ್ಷಣದ ಕಾರಣ ಬೇಕಿತ್ತು ಅಲ್ವಾ? ಅದಕ್ಕೆ ಬ್ರಿಟಿಷರು ಮುಂದಿಟ್ಟಿದ್ದೇ ಕಪ್ಪು ಕೋಣೆ ದುರಂತವನ್ನ.
ಸಿರಾಜುದ್ದೌಲಾ ನೂರ ನಲವತ್ತಾರು ಇಂಗ್ಲಿಷರನ್ನು ಒಂದು ಸಣ್ಣ ಕೋಣೆಯಲ್ಲಿ ಕೂಡಿ ಹಾಕಿದ. ಅದರಲ್ಲಿ ನೂರ ಇಪ್ಪತ್ಮೂರು ಜನ ಉಸಿರುಗಟ್ಟಿ ಸತ್ರು ಅಂತ ಆರೋಪಿಸಲಾಯಿತು. ಇದೇ ಘಟನೆಯನ್ನೇ ಬ್ರಿಟಿಷರು ಯುದ್ಧಕ್ಕೆ ಒಂದು ನೆಪವಾಗಿ ಬಳಸ್ಕೊಂಡ್ರು. ನಮ್ಮ ಮೂರನೇ ಭಾಗ ಪಿತೂರಿ ತೆರೆದುಕೊಳ್ಳುತ್ತದೆ. ಇಲ್ಲಿ ನಮಗೆ ಗೊತ್ತಾಗೋದೇನು ಅಂದ್ರೆ, ಪ್ಲಾಸಿ ಕದನ ಅನ್ನೋದು ಯುದ್ಧಕ್ಕಿಂತ ಹೆಚ್ಚಾಗಿ ಅದೊಂದು ವ್ಯವಹಾರವಾಗಿತ್ತು. ರಾಬರ್ಟ್ ಕ್ಲೈವ್ ಮದ್ರಾಸಿಂದ ಬಂದ. ಅವನು ಯುದ್ಧ ತಂತ್ರಕ್ಕಿಂತ ಹೆಚ್ಚಾಗಿ ರಾಜತಂತ್ರದ ಮೇಲೆ ಗಮನ ಹರಿಸ್ದ. ಅವನು ನವಾಬನ ಆಸ್ಥಾನದಲ್ಲೇ ಇದ್ದ ದ್ರೋಹಿಗಳನ್ನ ಗುರುತಿಸ್ದ. ಅಂದ್ರೆ ಮೀರ್ ಜಾಫರ್, ರಾಯ್ ದುರ್ಲಭ್ ಮತ್ತು ಜಗತ್ ಸೇಠ್. ಮೀರ್ ಜಾಫರ್ಗೆ ಬಂಗಾಳದ ಸಿಂಹಾಸನದ ಆಸೆ ತೋರಿಸಿ ಅವನ ಜೊತೆ ಒಂದು ರಹಸ್ಯ ಒಪ್ಪಂದ ಮಾಡಿಕೊಂಡ. ಇದರ ಅರ್ಥ ಏನು? ಯುದ್ಧದ ಫಲಿತಾಂಶ ಒಂದು ಗುಂಡು ಹಾರೋಕ್ಕೂ ಮೊದಲೇ ನಿರ್ಧಾರವಾಗಿ ಹೋಗಿತ್ತು. ಪ್ಲಾಸಿ ಕದನದ ಫಲಿತಾಂಶವು ಯುದ್ಧ ಪ್ರಾರಂಭವಾಗುವ ಮೊದಲೇ ನಿರ್ಧಾರವಾಗಿತ್ತು. ಈ ಒಂದು ವಾಕ್ಯ ಇಡೀ ಪಿತೂರಿಯ ಆಳವನ್ನ ನಮ್ಮಲ್ಲಿ ಸ್ಪಷ್ಟವಾಗಿ ತೋರಿಸುತ್ತೆ. ನಾಲ್ಕನೇ ಭಾಗ, ಯುದ್ಧ ಮತ್ತು ಅದರ ನಂತರದ ಪರಿಣಾಮಗಳು. ಇಲ್ಲಿ ಒಂದು ಹೊಸ ಶಕ್ತಿ ಭಾರತದಲ್ಲಿ ಉದಯವಾಗುತ್ತೆ. ನೋಡಿ, ಸಿರಾಜನ ಬಳಿ ಸುಮಾರು ಐವತ್ತು ಸಾವಿರ ಸೈನಿಕರಿದ್ರು. ಆದರೆ ಕಂಪನಿಯ ಬಳಿ ಇದ್ದಿದ್ದು ಕೇವಲ ಮೂರು ಸಾವಿರ. ಆದರೂ ಏನಾಯ್ತು? ಮೀರ್ ಜಾಫರನಂಥ ಸೇನಾಧಿಪತಿಗಳು ಯುದ್ಧದಲ್ಲಿ ಭಾಗವಹಿಸದೆ ಸುಮ್ಮನೆ ನಿಂತುಬಿಟ್ರು. ಪರಿಣಾಮ, ನವಾಬನ ಬೃಹತ್ ಸೈನ್ಯ ಸುಲಭವಾಗಿ ಸೋತು ಹೋಯಿತು. ನಂತರ ಸಿರಾಜನನ್ನು ಸೆರೆಹಿಡಿದು ಕೊಲ್ಲಲಾಯಿತು. ಯುದ್ಧದ ನಂತರ ಘಟನೆಗಳು ತುಂಬನೇ ವೇಗವಾಗಿ ನಡೆದವು. ಒಪ್ಪಂದದ ಪ್ರಕಾರ ಮೀರ್ ಜಾಫರನ್ನು ಹೊಸ ನವಾಬನಾಗಿ ಮಾಡಲಾಯಿತು. ಆದರೆ ಅವನು ಬ್ರಿಟಿಷರ ಕೈಗೊಂಬೆ ಅಷ್ಟೇ. ಸ್ವಲ್ಪ ಸಮಯದಲ್ಲೇ ಅವನನ್ನು ಬದಲಿಸಿ ಮೀರ್ ಕಾಸಿಂನನ್ನು ಅಧಿಕಾರಕ್ಕೆ ತರಲಾಯಿತು. ಅಂದ್ರೆ ಬಂಗಾಳದ ರಾಜಕೀಯ ಸಂಪೂರ್ಣವಾಗಿ ಬ್ರಿಟಿಷರ ಹಿಡಿತಕ್ಕೆ ಸಿಕ್ಬಿಟ್ಟಿತ್ತು. ಮತ್ತು ನಮ್ಮ ಅಂತಿಮ ಭಾಗ, ಭಾರತಕ್ಕೆ ಪ್ಲಾಸಿ ಕದನ ಒಂದು ಮಹತ್ವದ ತಿರುವು ಹೇಗಾಯಿತು? ಇದರ ಪರಂಪರೆ ಏನು? ಪ್ಲಾಸಿ ಕದನದ ಪರಿಣಾಮಗಳು ದೂರಗಾಮಿ ಅಂತ ಹೇಳಿದ್ರೆ ಸಾಲದು. ಮೊದಲನೇದಾಗಿ, ಬ್ರಿಟಿಷರಿಗೆ ಬಂಗಾಳದ ಅಪಾರ ಸಂಪತ್ತು ಅಕ್ಷರಶಃ ಕೈಗೆ ಸಿಕ್ಬಿಡ್ತು. ಎರಡನೇದಾಗಿ, ವ್ಯಾಪಾರದಲ್ಲಿ ಅವರದ್ದೇ ಏಕಸ್ವಾಮ್ಯ ಶುರುವಾಯಿತು. ಇನ್ನು ನವಾಬನ ಕತೆ. ಅವನು ಹೆಸರಿಗೆ ಮಾತ್ರ ರಾಜ, ನಿಜವಾದ ಅಧಿಕಾರವೆಲ್ಲ ಕಂಪನಿ ಕೈಯಲ್ಲಿ. ಎಲ್ಲಕ್ಕಿಂತ ಮುಖ್ಯವಾಗಿ, ಈ ಒಂದು ಗೆಲುವು ಮುಂದೆ ಬಕ್ಸಾರ್ ಕದನಕ್ಕೆ ದಾರಿ ಮಾಡಿಕೊಡ್ತು ಮತ್ತು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಒಂದು ಭದ್ರವಾದ ಅಡಿಪಾಯ ಹಾಕಿಬಿಡ್ತು. ಹಾಗಾದ್ರೆ ಕೊನೆಗೆ ನಾವು ಯೋಚಿಸಬೇಕಾದ ಪ್ರಶ್ನೆ ಇದು: ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಹುಟ್ಟಿದ್ದು ಒಂದು ಯುದ್ಧಭೂಮಿಯಲ್ಲೋ ಅಥವಾ ಒಂದು ರಹಸ್ಯ ಸಭೆಯಲ್ಲೋ? ಈ ಒಂದು ಪ್ರಶ್ನೆಯೊಂದಿಗೆ ಇಂದಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ.